ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಈ ನಾಲ್ಕನೆಯ ದಿನ ತಾಯಿ ಕೂಷ್ಮಾಂಡ ದೇವಿಯಾಗಿ ಕಾಣಿಸ್ಕೊಳ್ತಾಳೆ. ಆಕೆಯ ಕಥೆಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನಿನ್ನೆ ನಾವು ಚಂದ್ರಘಂಟಾ ದೇವಿಯ ಬಗ್ಗೆ ತಿಳ್ಕೊಳ್ತಾ ಆಕೆ ಹೇಗೆ ರಾಕ್ಷಸನ ಸಂಹಾರ ಮಾಡಿದ್ಲು ಅನ್ನೋದನ್ನು ತಿಳ್ಕೊಂಡಿದ್ವಿ. ಅದು ಆತ್ಮರಕ್ಷಣೆಯ ತಂತ್ರವನ್ನು ನಮಗೆ ತಿಳಿಸ್ಕೊಡತ್ತೆ. ಅಂದರೆ ನಮ್ಮೆಲ್ಲರಲ್ಲೂ ಆ ತಾಯಿ ಇದ್ದಾಳೆ, ಅಂತಹ ಒಂದು ಶಕ್ತಿ ನಮ್ಮಲ್ಲೂ ಇದೆ. ಆತ್ಮರಕ್ಷಣೆಯ ಸಂದರ್ಭ ಬಂದಾಗ ಧೈರ್ಯವಾಗಿ ಮುನ್ನುಗ್ಗಿ ಅನ್ನುವಂತಹ ಸಂದೇಶವನ್ನು ಆಕೆ ಸಾರ್ತಾ ಹೋದ್ಲು. ಈ ದಿನದ ಕತೆ ನಿನ್ನೆಯ ಕತೆಗೆ ಹೊಂದಿಸ್ಕೊಳ್ಳೋದು ಬೇಡ, ಇದು ಬೇರೆಯ ರೀತಿನಲ್ಲಿ ಮುಂದುವರಿತಾ ಸಾಗತ್ತೆ. ಹಾಗಾಗಿ ಇಂದಿನ ಕಥೆಯನ್ನು ಹೊಸ ರೀತಿನಲ್ಲಿ ನೀವು ಕೇಳ್ತಾ ಹೋದರೆ ಹೆಚ್ಚು ಅನುಕೂಲ ಅಂತ ಹೇಳ್ತಾ, ಈ ದಿನ ಕೂಷ್ಮಾಂಡ ದೇವಿಯಾಗಿ ತಾಯಿ ಕಾಣಿಸ್ಕೊಳ್ತಾಳೆ ಅಂತ ಹೇಳಿದೆ. ಕೂಷ್ಮಾಂಡ ಅಂದರೆ ಬೂದಗುಂಬಳಕಾಯಿ. ಅದು ಯಾವ ಆಕಾರದಲ್ಲಿದೆ? ಅಂಡಾಕಾರದಲ್ಲಿದೆ. ತಾಯಿಯ ಗರ್ಭದಿಂದ ಹೇಗೆ ಮಕ್ಕಳು ಜನಿಸ್ತಾರೋ ಹಾಗೆ ಇಡೀ ಬ್ರಹ್ಮಾಂಡನೇ ಕೂಷ್ಮಾಂಡ ದೇವಿಯ ಗರ್ಭದಿಂದ ಜನಿಸಿದೆ ಅಂತ ಹೇಳಲಾಗತ್ತೆ. ಅದಕ್ಕೆ ಅನುಗುಣವಾಗಿ ಒಂದು ದಂತಕಥೆ ಕೂಡ ಇದೆ. ಮೊಟ್ಟ ಮೊದಲನೇದಾಗಿ ನಾವು ತುಂಬ ಹಿಂದಕ್ಕೆ ಹೋಗಬೇಕಾಗತ್ತೆ. ಈಗ ಈ ಬ್ರಹ್ಮಾಂಡದಲ್ಲಿ ಏನೂ ಇಲ್ಲ, ಏನೇನೂ ಇಲ್ಲ, ಖಾಲಿ, ಜೀವಿಗಳ ಸೃಷ್ಟಿ ಇನ್ನೂ ಆಗಿಲ್ಲ ಅಂತ ಭಾವಿಸ್ಬೇಕು. ಬರೀ ಕತ್ತಲೆಯಿಂದ ತುಂಬಿರುವಂತಹ ಪ್ರಪಂಚ, ಬರೀ ಖಾಲಿತನ ಇದೆ. ಆ ಖಾಲಿಯಾದಂತಹ ಕತ್ತಲೆಯಾದಂತಹ ಪ್ರಪಂಚಕ್ಕೆ ಕೂಷ್ಮಾಂಡಾದೇವಿ ನಗ್ನಗ್ತಾ ನಗುಮುಖದಿಂದ ತನ್ನ ನಗುವಿನಿಂದಲೇ ಬೆಳಕನ್ನು ಸೃಷ್ಟಿ ಮಾಡ್ತಾಳೆ. ಆ ನಗುವಿನಿಂದ ಹೊಮ್ಮಿದಂತಹ ಬೆಳಕು ಇಡೀ ಬ್ರಹ್ಮಾಂಡವನ್ನು ಸೇರತ್ತೆ. ಕತ್ತಲೆ ನೀಗಿ ಬೆಳಕು ಸೃಷ್ಟಿಯಾಗತ್ತೆ. ಆ ಬೆಳಕಿನಿಂದ ಶಾಖಶಕ್ತಿ ಉತ್ಪಾದನೆ ಆಗತ್ತೆ. ತದನಂತರದಲ್ಲಿ ಜೀವಿಗಳ ಸೃಷ್ಟಿ ಕೆಲಸ ನಡೀತಾ ಸಾಗತ್ತೆ ಅಂತ ಹೇಳಲಾಗತ್ತೆ. ಅಂತ್ಯದಲ್ಲಿ ಆಕೆ ಹೋಗಿ ಸೂರ್ಯನಲ್ಲಿ ಸೇರ್ತಾಳೆ. ಇವತ್ತಿಗೂ ಕೂಡ ಆಕೆಯಿಂದ ನಮಗೆ ಶಾಖ ಮತ್ತು ಬೆಳಕು ಲಭ್ಯ ಆಗ್ತಾ ಇದೆ ಅಂತ ತಿಳಿಸಲಾಗತ್ತೆ. ಈಗ ತಾಯಿಗೆ ಮೂರು ಕಣ್ಣುಗಳಿವೆ ಅಂತ ಹೇಳಲಾಗತ್ತೆ. ಎಡ ನೇತ್ರ, ಬಲ ನೇತ್ರ ಹಾಗೂ ಮಧ್ಯದಲ್ಲಿರುವಂತಹ ಹಣೆಯಲ್ಲಿರುವಂತಹ ದಿವ್ಯ ನೇತ್ರ. ಈ ದಿವ್ಯ ನೇತ್ರ ಯಾವಾಗಲೂ ತೆರೆದೇ ಇರುತ್ತೆ ಅಂತ ಹೇಳಲಾಗತ್ತೆ. ಆರೋಗ್ಯ ವರ್ಧನೆಗಾಗಿ ಈ ತಾಯಿಯನ್ನು ನಾವು ಬೇಡ್ತು ಅಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಸೃಷ್ಟಿ ಕಾರ್ಯ ಅಂತ ಹೇಳಿದಾಗ ಮೊದಲಿಗೆ ಸೃಷ್ಟಿ ಆಗಿದ್ದು ಮಹಾಶಕ್ತಿ, ಮಹಾ ಅಥವಾ ಮಹಾಕಾಳಿ ಅಂತ ಕೂಡ ಹೇಳ್ಬೋದು. ಮಹಾಶಕ್ತಿ ಮತ್ತು ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಈ ಮೂವರ ಒಂದು ಸೃಷ್ಟಿಯಾಗತ್ತೆ. ಗೊಂದಲ ಬೇಡ, ಕಥೆಯನ್ನು ಪೂರ್ಣವಾಗಿ ಕೇಳಿದಾಗ ನಿಮಗೆ ಅರ್ಥ ಆಗತ್ತೆ. ಮಹಾಶಕ್ತಿ, ಮಹಾ ಸರಸ್ವತಿ ಹಾಗೂ ಮಹಾಲಕ್ಷ್ಮಿ ಇವರಿಂದ ತ್ರಿಮೂರ್ತಿಗಳ ಜನನವಾಯಿತು ಅಂತ ಹೇಳಲಾಗತ್ತೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಈ ಸೃಷ್ಟಿ ಕಾರ್ಯವನ್ನು ಮುಂದುವರಿಸೋದಕ್ಕೆ ಪೂರಕವಾಗಿ ಜನಿಸಿದ್ರು ಅಂತ ಹೇಳಲಾಗತ್ತೆ. ಬ್ರಹ್ಮ ಸೃಷ್ಟಿಯನ್ನು ಮಾಡುವಂತಹ ಕೆಲಸ, ವಿಷ್ಣು ಅದನ್ನು ಸ್ಥಿತಿಕಾರಕ ಅಂತ ಹೇಳ್ತೀವಲ್ಲ, ಅದನ್ನು ಸುಸ್ಥಿತಿಯಲ್ಲಿ ನಡೆಸ್ಕೊಂಡು ಹೋಗುವಂಥವನು.
ಇನ್ನು ಶಿವ ಲಯಕಾರಕ. ಸೃಷ್ಟಿಯಾದಂಥ ಎಲ್ಲ ವಸ್ತುಗಳು ಶಾಶ್ವತವಾಗಿ ಇರೋಕ್ಕಾಗಲ್ಲ, ನಾಶ ಹೊಂದಲೇಬೇಕು. ಹಾಗಾಗಿ ಅದರಲ್ಲೂ ದುಷ್ಟ ಶಕ್ತಿಗಳು ನಾಶ ಆಗಲೇಬೇಕು. ಅದಕ್ಕೆ ಬೇಕಾಗಿರುವಂಥದ್ದು ಶಕ್ತಿ, ಅದನ್ನು ಶಿವ ನಡೆಸ್ಕೊಂಡು ಹೋಗ್ತಾನೆ ಅಂತ ಹೇಳಲಾಯಿತು. ಈಗ ಇವರಿಗೆ ಅನುರೂಪವಾದಂತಹ ವಧುವಿನ ಅಗತ್ಯವಿದೆ ಅಲ್ವಾ? ಅವ್ರಿಗೆ ವಿವಾಹವನ್ನು ಮಾಡಬೇಕು. ಅದಕ್ಕೆ ಏನು ಮಾಡಿದ್ರು? ಅವರವರಿಗೆ ಅವರವರ ಡಿಪಾರ್ಟ್ಮೆಂಟ್ ಅಥವಾ ಇಲಾಖೆಗೆ ಅನುಗುಣವಾಗಿ ಒಂದು ವಧುವನ್ನು ತಂದು ವಿವಾಹವನ್ನು ಮಾಡಲಾಯಿತು. ಈಗ ಬ್ರಹ್ಮ ಸೃಷ್ಟಿ ಕೆಲಸವನ್ನು ಮಾಡ್ತಾನೆ ಅಂತಂದಾಗ ಬೇಕಾಗಿರುವಂಥದ್ದೇನು? ಜ್ಞಾನ. ಆ ಜ್ಞಾನವನ್ನು ನೀಡೋಳೆ ಸರಸ್ವತಿ. ಇನ್ನು ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ವಿಷ್ಣು ಈ ಪ್ರಪಂಚವನ್ನು ಸುಸ್ಥಿತಿಯಲ್ಲಿ ಕಾಪಾಡ್ಕೊಂಡು ಹೋಗಬೇಕು ಅಂದರೆ ಅವನಿಗೆ ಬೇಕಾಗಿರೋದೇನು? ಹಣ. ಆ ಹಣವನ್ನು ನೀಡೋಳು ಲಕ್ಷ್ಮಿ. ಹಾಗಾಗಿ ಅವರಿಬ್ಬರಿಗೆ ವಿವಾಹ ಆಯಿತು. ಇನ್ನು ಕೊನೆಯದಾಗಿ ಶಿವ ಈ ಪ್ರಪಂಚವನ್ನು ಆತ ಮುನ್ನಡೆಸಬೇಕಾದ್ರೆ ಅಥವಾ ದುಷ್ಟಶಕ್ತಿಗಳನ್ನು ನಿಗ್ರಹಿಸಬೇಕಾದ್ರೆ ಆತನಿಗೆ ಬೇಕಾಗಿರುವಂಥದ್ದೇನು? ಶಕ್ತಿ. ಆ ಶಕ್ತಿಯನ್ನು ತಾಯಿ ಪಾರ್ವತಿ ನೀಡ್ತಾಳೆ. ಹಾಗಾಗಿ ಪಾರ್ವತಿಯ ಜೊತೆಗೆ ವಿವಾಹ ಆಯಿತು. ಹೀಗೆ ಅವರವರ ಕೆಲಸ ಕಾರ್ಯಕ್ಕೆ ಅನುಗುಣವಾಗಿ ವಿವಾಹವನ್ನು ಮಾಡಲಾಯಿತು ಅಂತ ಹೇಳಲಾಗತ್ತೆ. ಇಂದಿನ ನಮ್ಮ ಸರ್ಕಾರ ಪದ್ಧತಿಯನ್ನು ನೋಡಿದಾಗಲೂ ಕೂಡ ಈ ಮೂರು ಡಿಪಾರ್ಟ್ಮೆಂಟ್ಗಳನ್ನೇ ತುಂಬ ಇಂಪಾರ್ಟೆಂಟ್ ಅಲ್ವಾ? ತುಂಬ ಮುಖ್ಯವಾದಂಥದ್ದು ಹಣಕಾಸಿನ ಇಲಾಖೆ, ಹಾಗೆಯೇ ರಕ್ಷಣಾ ಇಲಾಖೆ, ಮತ್ತು ವಿದ್ಯಾ ಇಲಾಖೆ ಅಥವಾ ಶಿಕ್ಷಣ ಇಲಾಖೆ ಅಂತ ಹೇಳ್ತೀವಿ. ಇದನ್ನು ನಮ್ಮ ಪೂರ್ವಿಕರು ಎಷ್ಟು ವರ್ಷಗಳ ಹಿಂದೆಯೇ ಅವರು ಅರಿತುಕೊಂಡಿದ್ರು ಅನ್ನೋದಕ್ಕೆ ಈ ಕಥೆ ಸಾಕ್ಷಿ. ತಾಯಿ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ.